ಮೂರು ಗಾಡಿ ಇದೆ. ಎಲ್ಲಿಗೆ ಹೊರಟ್ವಿ ಅಂತಂದರೆ ಎಲ್ಲ ನಮ್ಮ ಯೂಟ್ಯೂಬರ್ ಕಂಟೆಂಟ್ ಕ್ರಿಯೇಟರ್ಗಳೆಲ್ಲ ಸೇರಿ ಚಿಕ್ಕಮಗಳೂರು ಕಡೆಗೆ ಹೊರಟಿದ್ದೀವಿ. ಚಿಕ್ಕಮಗಳೂರು ಚಿಕ್ಕಮಗಳೂರು ಅಂತಾರೆ, ಚಿಕ್ಕಮಗಳೂರು. ನಿಮ್ಗೆಲ್ಲ ಕಾರ್ನರ್ಸಲ್ಲೂ ಎಡ್ಜಸ್ಸಲ್ಲೂ ಇದು ಗೋಲ್ಡ್ ಥರ ಕಾಣುತ್ತೆ. ಎದುರುಗಡೆ ಅಮಿಫೈಡ್ದು ತಾರ್ ಇದೆ. ಕಿರಣ್ ಅವರ ಜಿಮ್ನಿ ಆದಷ್ಟು ಬೇಗ ಸೇರುತ್ತೆ. ಹಿಂದಗಡೆ ನಮ್ಮ ಪ್ರೀತಮ್ ಅವರ XUV 5700 ಇದೆ. ನಮ್ಮ ಬಗೀರ ಅಂತೂ ready, any time any day any terrain ready. ಎಲ್ಲ ಕಡೆ ಓಡಲೇಬೇಕು, ಓಡೇ ಓಡ್ತದೆ. ಬನ್ನಿ.
ಯಾವ ಇಯರ್ ನೀವು ಬಾರ್ನ?
ಫಸ್ಟ್ ಆಫ್ ಆಲ್ ತುಂಬ ಜನಕ್ಕೆ ಜೀಪಲ್ಲಿ 550 ಇತ್ತು ಅನ್ನೋದೇ ಗೊತ್ತಿಲ್ಲ. ರೀಸನ್ ಬೀಯಿಂಗ್ ಇದು ಯಾವ ಸಿವಿಲಿಯನ್ಸ್ಗೂ ಸಿಕ್ಕಿಲ್ಲ. ಒಂದು ಆರ್ಮಿಲಿ ಈ ಗಾಡಿಗಳು ಆಕ್ಷನ್ ಆಗ್ತಾ ಇತ್ತು. ಯೂಶಲಿ ನಮಗೆ ಮಡಿಕೇರಿ, ಚಿಕ್ಕಮಗಳೂರು, ಸೊ ಈ ಸೈಡ್ಗಳು ಜನಕ್ಕೆ ಗೊತ್ತಿರುತ್ತೆ MM 550 ಬಗ್ಗೆ.
ನಾನು ಇವ್ರ ಜೊತೆ ಫ್ರೆಂಡ್ ಆಗೋ ಚಾನ್ಸೇ ಇಲ್ಲ.
ಸರಿ ಬಿಡು,
ನನಗೆ ಮನುಷ್ಯರನ್ನ ಫ್ರೆಂಡ್ ಮಾಡ್ಕೊಂಡು ಅಭ್ಯಾಸ.
ಆಯ್ತು ಬಿಡು.
550 ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಈ ಪರ್ಟಿಕ್ಯುಲರ್ ಗಾಡಿ ನೀವೇನು ನೋಡ್ತಾ ಇದ್ದೀರಾ 2001ನೇ ಮಾಡೆಲ್ಲು. ಬಟ್ ನಿಮಗೆ RC ಕಾರ್ಡಲ್ಲಿ 2010 ಅಂತ ಕಾಣುತ್ತೆ ಮ್ಯಾನುಫ್ಯಾಕ್ಚರಿಂಗು. ಯಾಕೆ 2001ರಲ್ಲಿ ಗಾಡಿ ತಗೊಂಡು ಇದನ್ನು ಆಲ್ಮೋಸ್ಟ್ 9 ವರ್ಷ ಆರ್ಮಿಲಿ ಯೂಸ್ ಮಾಡಿದ್ದಾರೆ ಈ ಗಾಡಿನ. ಹಾಸನಲ್ಲಿ ಮಧ್ಯಾಹ್ನದ ಊಟ ಆಯಿತು. 4 ಗಾಡಿ, ಒಟ್ಟು 5 ಗಾಡಿಗಳು. MM 550ನೇ ಅಂತ ಹೆಂಗೆ ಕಂಡಿಡ್ಕೊಳ್ಳೋದು ಅಂತಂದರೆ, ಮೇಯ್ನ್ಲಿ ನಿಮಗೆ ಸೈಡಲ್ಲಿ ಕಾಣಿಸ್ತಾ ಇರೋ ಹುಕ್ಗಳು, ಇಲ್ಲೇನೇನು ಹುಕ್ಗಳು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ನೀವು ನೋಡಿದ್ರೆ ನಿಮಗೆ ಸಿಗೋದು MM 550ಲಿ ಮಾತ್ರ. ಸರಿ, ಅದನ್ನು ಹುಕ್ಗಳನ್ನ ಎಲ್ಲನೂ ತೆಗೆದುಬಿಟ್ಟಿರ್ತಾರೆ, ಹ್ಯಾಂಡಲ್ಗಳನ್ನೆಲ್ಲ ತೆಗೆದುಬಿಟ್ಟಿರ್ತಾರೆ. ಅವಾಗ ಹೆಂಗೆ ತಿಳ್ಕೊಳ್ಳೋದು ಅಂದರೆ ಏನಿಲ್ಲ, ನೀವು ನೋಡಬೇಕಾಗಿರೋದು ನೆಕ್ಸ್ಟು ಡ್ಯಾಶ್ ಬೋರ್ಡು. ಇದನ್ನು ನೀವು ನೋಡಿಕೊಂಡ್ರೆ ಇದಿದ್ದರೆ ಅದು ಪಕ್ಕ MM 550ನೇ, 540 ಅಲ್ಲ. ಏನಿದು ಹೇಳ್ತೀನಿ. ಜೀಪಲ್ಲಿ ಮೇಯ್ನ್ ಏನು ಗೊತ್ತಾ, ಹಿಂದೆ ಮುಂದೆ ನೋಡೋದು ಸಿಕ್ಕಾಪಟ್ಟೆ ಕಷ್ಟ. ಆಫ್ ರೋಡಿಂಗಲ್ಲಂತೂ ಒಬ್ಬರು ಇಲ್ಲ ಅಂತಂದ್ರೆ ಆಗೋದೇ ಇಲ್ಲ.
Objection your honour.
ಇದರಲ್ಲಿರೋದು ಪಿಜೋ ಇಂಜಿನ್ನು MM 550ಗೆ ಅಂತಲೇ ಮಾಡಿರೋದು. ಏನಕ್ಕೆ ನಾನು MM 550ಗೆ ಮಾಡಿರೋದು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, 540 ಯೂಸ್ ಆಗಿದ್ದು ಬೇಸಿಕಲಿ ಎಲ್ಲ ಪೊಲೀಸ್ನವರು ಯೂಸ್ ಮಾಡ್ತಾ ಇದ್ದಿದ್ದು. ಪೊಲೀಸ್ನವ್ರಿಗೆ ಕೊಟ್ಟಿದ್ರು ನನ್ನ ಮಗನ ಮಳೆ, ಇನ್ನೂ ಒಂದು ಮೊಳೆ. ಇದೇನಪ್ಪ ಮೊಳೆಗಳು ಹಾಕೊಂಡು ಹಾಕೊಂಡು ಸತ್ತೋಗ್ಬಿಟ್ಟವ್ರೆ. MM 540ನ ಯೂಶ್ವಲಿ ಪೊಲೀಸ್ನವ್ರಿಗೆ ಕೊಡ್ತಾಯಿದ್ರು. 550 ಆರ್ಮಿಗೆ ಹೋಗಿತ್ತು. ಆರ್ಮಿಲಿ ತುಂಬ ಟೆರೆನ್ಸ್ಗಳನ್ನ ಅವರು ಹತ್ಸ್ಬೇಕಾಗತ್ತೆ. ಆಮೇಲೆ ಒಂದು ಲೆವೆಲ್ಗೆ ಪವರ್ ಕೂಡ ಜಾಸ್ತಿ ಇರಬೇಕಾಗತ್ತೆ. ಈ ಪರ್ಟಿಕ್ಯುಲರ್ ಪಿಜೋ ಇಂಜಿನ್ ಏನಿದೆ, ಇದರಲ್ಲಿ ನಿಮಗೆ 10 BHP MM 540ಗಿನ್ನ ಜಾಸ್ತಿ ಇದೆ. ಅದು 60 to 64 ಇದ್ದರೆ ಇದು 70 to 74 BHP ಇದೆ. ಇನ್ನೊಂದು ಮೇಯ್ನ್ ಏನು ಗೊತ್ತಾ ಈ ಗಾಡೀಲಿ, ಈ ಗಾಡಿ ಹೀಟ್ ಆಗಬೇಕು. ಹೀಟ್ ಮಾಡಿ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದಾದರೆ, ಗಾಡಿನೂ ಹೀಟ್ ಆಗಬೇಕು. ಗಾಡಿ ಓಡಿ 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 ಇಂಜಿನ್ ಹೀಟ್ ಆದರೆ ಹೆವಿ ಪವರ್ ಬರ್ತದೆ. ಅದು ಯಾವ ಟೆರೈನಲ್ಲಿ ಬೇಕಾದ್ರೂ ಕಿತ್ಕೊಂಡು ಓಡ್ತದೆ. ಒಂದು ಪ್ರಾಬ್ಲಮ್ ಏನು ಅಂತಂದರೆ, ಈ ಪಿಜೋ ಇಂಜಿನ್ಗಳಿಗೆ ಪಾರ್ಟ್ಸ್ ಅವೈಲಬಿಲಿಟಿ ಕಡಿಮೆ, ಕಷ್ಟ ಸ್ವಲ್ಪ. ಚಿಕ್ಕಮಗಳೂರಿಗೆ ಬಂದ್ಬಿಟ್ರೆ ಆರಾಮಾಗಿ ನಿಮಗೆ ಜೀಪ್ಗಳ ಸಂತತಿ ಹೆಚ್ಚಾಗಿ ಕಾಣುತ್ತೆ. ಯಾವಾಗಲೂ ಆಫ್ ರೋಡಿಂಗ್ ಅಂದಾಗ ಐದರ್ ಬೆಳಗ್ಗೆ ಹೊತ್ತು ಹೋಗ್ಬೇಕು, ಇಲ್ಲ ಅಂತಂದ್ರೆ ನಮಗೆ ಗೊತ್ತಿದ್ರೆ ಆ ಜಾಗಗಳು ರಾತ್ರಿ ಹೊತ್ತು ಹೋದ್ರೆ ಏನೂ ತೊಂದರೆ ಆಗಲ್ಲ. ಫಸ್ಟ್ ಜಾಗ ಸ್ಟಡಿ ಮಾಡಬೇಕು, ಆಮೇಲೆ ಹೋಗಿ. ಅವಾಗ ಗಾಡಿನೂ ಸೇಫು, ನೀವು ಸೇಫು ಅಷ್ಟೇ. ಅವಾಗ ಬಂದಿದ್ದ ಜೀಪ್ಗಳೇನಿದೆ ಅವೇ ಆ್ಯಕ್ಚುಯಲ್ ಜೀಪ್ಗಳು. ನಿಮ್ಗೆ ಇವತ್ತಿನ ತಾರಲ್ಲಿ ಕೂತ್ಕೊಬಿಟ್ರೆ ನಿಮಗೆ ಜೀಪ್ ಫೀಲ್ ಅದು ಯಾವುದೇ ಕಾರಣಕ್ಕೂ ಕೊಡಲ್ಲ, ಕಾರ್ ಫೀಲಿಂಗ್ ಕೊಡುತ್ತೆ. ಕೆಲವ್ರು ಹೇಳ್ಬೋದು ಕಂಫರ್ಟ್ ಸಿಗುತ್ತೆ ಅಂತೇಳಿ. ಕಂಫರ್ಟ್ ಸಿಗುತ್ತೆ, ನಾನಿಲ್ಲ ಅಂತ ಹೇಳಲ್ಲ. ಬಟ್ ಆಫ್ ರೋಡಿಂಗ್ ಮಾಡೋಕ್ಕೆ ಭಯನೂ ಆಗುತ್ತೆ. ಯಾಕೆ ಅಂತಂದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. 17-20 ಲಕ್ಷ ಎಲ್ಲ ಖರ್ಚು ಮಾಡಿರ್ತೀರ ಗಾಡಿಗೆ. ಅದನ್ನು ಕೋರ್ ಆಫ್ ರೋಡಿಂಗಿಗೆ ತಗೊಂಡೋಗಿ ಹೊಗೆ ಹಾಕ್ಸ್ಬಿಟ್ರೆ ಅದನ್ನು ರಿಪೇರಿ ಮಾಡೋಕ್ಕೆ ಸಿಕ್ಕಾಪಟ್ಟೆ ದುಡ್ಡು ಬೇಕು. ಇದು ಕ್ಲಚ್ ಪ್ಲೇಟ್ ಚೇಂಜ್ ಆಯಿತು ರೀಸೆಂಟಾಗಿ. ಹೆಂಗೂ ಗೇರ್ ಬಾಕ್ಸ್ ಇಳಿಸಿದ್ರಲ್ಲ ಅಂತ ಹೇಳ್ಬಿಟ್ಟು ಫ್ಲೈ ವೀಲ್ ಹೊಟ್ಟೋಗಿತ್ತು ಇದ್ರದ್ದು ಸ್ಟಾರ್ಟರ್ದು. ಅದಕ್ಕೆ ಕ್ಲಚ್ಚು ಚೇಂಜ್ ಮಾಡಿಸ್ಬಿಟ್ಟೆ. 5600 ರೂಪಾಯಿ ಕ್ಲಚ್ಚಿಗೆ. ಹಾಕಕ್ಕೊಂದು 1,500-2,000 ರೂಪಾಯಿ ತಗೋತಾರೆ. ಆಲ್ಮೋಸ್ಟ್ 7,000 ರೂಪಾಯಲ್ಲಿ ಕತೆನೇ ಮುಗಿದೋಗುತ್ತೆ. ಇವತ್ತಿನ ಥಾರ್ಗಳನ್ನ 7,000 ರೂಪಾಯಲ್ಲಿ ರಿಪೇರಿ ಮಾಡಿಸ್ಕೊಳಕ್ಕೆ ಆಯ್ತದಾ? ಕ್ಲಚ್ಚು ಅದುವೇ. ಸೊ ಇದು ನೋಡಿ ಆ್ಯಕ್ಚುಲ್ MM 540 550 ಹಿಂಗೆ ಕಾಣೋದು ಸೇಮು ನಿಮಗೆ ಆಲ್ಮೋಸ್ಟು. ಆ ಸೈಡ್ ಹ್ಯಾಂಡಲ್ಸ್ಗಳೆಲ್ಲ 550ಲಿ ಡಿಫ್ರೆಂಟಾಗಿ ಬರುತ್ತೆ. ಜೊತೆಗೆ ಈ ಪೇಂಟಿಂಗ್ ಬಂದು ಆಸ್ಪಾ ಪೇಂಟಿಂಗು. ನಾವು ನಾರ್ಮಲಾಗಿ ಕಾರ್ಗೆ ಏನು ಮಾಡ್ತೀವಿ ಅದು ಹಾಗೆ. ನಮ್ಮ ಚಿಕ್ಕಮಗಳೂರು, ಮಡಿಕೇರಿ ಸೈಡು ಇಲ್ಲೆಲ್ಲ ಜೀಪ್ಗಳನ್ನ ಯಾವ ಥರ ನೋಡ್ತಾರೆ ಅಂತಂದರೆ ವರ್ಕ್ ಕಾರ್ಸ್ ಆಗಿ ನೋಡ್ತಾರೆ. ಅದರಲ್ಲಿ ಜನನ ತುಂಬ್ಕೊಂಡು ಹೋಗೋದಕ್ಕೆ, ಕಾಫಿ, ಸೊ ಈ ಕೆಲಸಕ್ಕೋಸ್ಕರ ನಿಮಗೆ ಆಲ್ಮೋಸ್ಟ್ ಆ ಗಾಡಿಗಳು ನೋಡೋದು. ಸೇಮ್ ಅದರಲ್ಲೂ ಪಿಜೋ ಇಂಜಿನ್ ಬರೋದು.
ಸೊ ಮ್ಯಾಗ್ ವೀಲ್ ಇಲ್ಲದೆ ಇದ್ದರೆ 16 ಇಂಚ್ ವೀಲ್ ಇರುತ್ತೆ. ಸೊ ಮ್ಯಾಗ್ ವೀಲ್ ಇಲ್ಲದೆ ನೋಡಿ ಆ ಥರ ಕಾಣುತ್ತೆ ಗಾಡಿ. ಆಮೇಲೆ ಸಸ್ಪೆನ್ಷನ್ಗಳು ಮೈನಾಗಿ ಈ ಗಾಡೀಲಿ ನೀವು ಲೋಡ್ನ ತುಂಬಿ ಹಿಂದಗಡೆ ಎಷ್ಟು ಬೇಕಾದ್ರೂ ತುಂಬಿದ್ರೂ ಏನೂ ಆಗಲ್ಲ. ಇದರಲ್ಲಿ ಬರೋದು ಕಟ್ಟೆ. ಕಟ್ಟೆ ಅಂತಂದರೆ ಲೀಫ್ ಸ್ಪ್ರಿಂಗು. ನಿಮಗೆ ಜಾಸ್ತಿ ಭಾರ ಹೊರೋ ಕೆಪಾಸಿಟಿ ಕೊಡಲಿ ಅನ್ನೋದಕ್ಕೋಸ್ಕರ ಲೀಫ್ ಸ್ಪ್ರಿಂಗ್ಗಳಿರುತ್ತೆ. ಅದಕ್ಕೆ ಈ ಗಾಡಿನ 8 ಸೀಟರ್ ಮಾಡಿರೋದು. ಈ ಗಾಡಿ ರಿಜಿಸ್ಟರ್ಡ್ ಆ್ಯಸ್ 8 ಸೀಟರ್. ಆಮೇಲೆ ಇನ್ನೊಂದು 8 ಸೀಟರ್ ಅಂದ ತಕ್ಷಣ ತುಂಬ ಕಂಫರ್ಟಬಲ್ ಆಗಿ ಕೂತ್ಕೊಬಿಡ್ಬೋದಾ? ಆಗಲ್ಲ. ಇವ್ರಂಥವ್ರು ಈ ಕಡೆ ಇಬ್ಬರು ಆ ಕಡೆ ಇಬ್ಬರು ಕೂತ್ಕೋಬೋದು. 4 2 6. So 6 is comfortable.
ಇಂಥದ ಯೂಟ್ಯೂಬರ್ಸ್ ಮಧ್ಯೆ ಕುಂದ್ರೋದೊಂದು ನಮ್ಮ ದುರ್ಭಾಗ್ಯ, ಸೌಭಾಗ್ಯ.
ದುರ್ಭಾಗ್ಯ.
ದೇವ್ರಿಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks.
ಹೆಂಗೂ ಇಂಜಿನ್ ಬಗ್ಗೆ ಮಾತಾಡ್ತಾ ಇದ್ದೀನಿ, what is illegal ಅಂತಲೂ ಹೇಳ್ಬಿಡ್ತೀನಿ ಇದ್ರಲ್ಲಿ. ತುಂಬ ಜನ ಹೇಳಿದ್ರು ಗಾಡೀಲಿ ಅದಿರಬೇಕು ಅದಿರಬೇಕು ಇದಿರಬೇಕು, ಇದು ನೋಡಬೇಕು, ಇದಿಲ್ಲ ಅಂದರೆ ಅದು ಇಲ್ಲಿಗಲ್ಲು ಹಂಗೆ ಹಿಂಗೆ ಅಂತ ಹೇಳ್ಕೊಂಬಂದರು. ಇವತ್ತು ನನ್ನ ಕ್ವಶನು, ಎಷ್ಟು ಜೀಪು ಅಥವಾ ಜಿಪ್ಸಿಗಳಲ್ಲಿ ಒರಿಜಿನಲ್ ಇಂಜಿನ್ ಇದೆ? ಸದ್ಯಕ್ಕೆ ನಮ್ಮ ಪೊಲೀಸ್ನವರು ಇಂಜಿನ್ ನಂಬರ್ನ ಚೆಕ್ ಮಾಡಲ್ಲ, ಚಾರ್ಸಿ ನಂಬರ್ನ ಚೆಕ್ ಮಾಡದೇ ಇರೋದ್ರಿಂದ ತುಂಬ ಜನ ಬಚಾವಾಗಿದ್ದಾರೆ. ಅದೆರಡು ಯಾವಾಗ ಚೆಕ್ ಮಾಡೋಕ್ಕೆ ನಿಂತ್ಕೋತಾರೆ, ಆಮೇಲೆ ಗಾಡೀಲಿ ಬಂದಿದ್ದ ಇಂಜಿನ್ ಯಾವುದು, ಇವ್ರು ಹಾಕ್ಕೊಂಡು ಓಡಿಸ್ತಿರೋ ಇಂಜಿನ್ ಯಾವುದು, ಈ ಕೆಲಸದಲ್ಲಿ ಸಿಗಾಕೋತಾರೆ. ಐದರ್ ನೀವು ಇಂಜಿನ್ನೇ ಚೇಂಜ್ ಮಾಡ್ತೀನಿ, ಇಂಜಿನ್ ಪ್ರಾಬ್ಲಮ್ ಇದೆ ಅಂತಂದರೆ ಒರಿಜಿನಲ್ ಇಂಜಿನ್ ತರಿಸಿ ರೀಪಂಚಿಂಗ್ ಮಾಡಿಸ್ಬೇಕು, ಸರಿನಾ? ಅದು ಬಿಟ್ಟರೆ ನೀವು ಬೇರೆ ಇಂಜಿನ್ ತಗೊಂಡೋಗಿ ಅದೇ ನಂಬರ್ ಹೊಡೆದು ಹಾಕ್ತೀರಾ, ಸೊ that is illegal. ನೀವು ಇಂಜಿನ್ನ ಚೇಂಜ್ ಮಾಡೋಕ್ಕಾಗಲ್ಲ ಗಾಡೀಲಿ, ಸರಿನಾ? ಹಂಗಂತ ಏನು ಮಾಡ್ತೀರಾ, ಹಳೆ ಗಾಡಿಗಳನ್ನ ಪ್ರಿಸರ್ವ್ ಮಾಡಬೇಕು ಅಂತಂದರೆ ನಾವು ಇಂಜಿನ್ಗಳನ್ನ ಚೇಂಜ್ ಮಾಡಲೇಬೇಕಾಗತ್ತೆ. ಜೊತೆಗೆ ಹಳೆ ಗಾಡಿಗಳಿಗೆ ಪಾರ್ಟ್ ಸಿಗದೇ ಇರೋ ರೀಸನಿಂದ ಇಂಜಿನ್ಗಳನ್ನ ಚೇಂಜ್ ಮಾಡಬೇಕಾಗತ್ತೆ. ಸೊ ಇದು ನಡೀತಿದೆ. ಇದೊಂದು ಪಾಯಿಂಟ್ ನಿಮಗೆ ಗೊತ್ತಿರಲಿ ಅಂತ ಹೇಳಿದೆ ಅಷ್ಟೆ. ಇವತ್ತಿನ ಕಾಲದಲ್ಲಿ not everything can be done 100% legal. ಗಾಡಿ ಮೇಲೆ ಒಂದೇ ಒಂದು ಸ್ಟಿಕ್ಕರ್ ಹಾಕೋದು ಕೂಡ ಇವತ್ತು ಇಲ್ಲಿಗಲೇ. ಬಿಟ್ಟು ಎಲ್ಲರೂ ಹೊರಟಿದ್ದೀವಿ. ರಾತ್ರಿ ಬರ್ತೀನಿ ಅಂತವ್ರು ಯಾರೂ ಬಂದಿಲ್ಲ. ಇದೇನು ಬೇಸಿಕಲಿ ಅಂತಂದರೆ, ಈ ಜೀಪ್ಗಳು ಎಲ್ಲೆಲ್ಲಿ ಓಡಾಡ್ತಿತ್ತು ಸೋಲ್ಜರ್ಸ್ನ ಎತ್ಕೊಂಡು, ಅಲ್ಲಿ ಅವರು ಕ್ಯಾಂಪಿಂಗ್ ಮಾಡಿದಾಗ ಕ್ಯಾಂಪ್ಗಳಿಗೆ ಲೈಟಿಂಗ್ ಕೊಡೋದಕ್ಕೆ ಅದು ಪಾಯಿಂಟು. ಆ ಪಾಯಿಂಟು ನಿಮಗೆ ಬೇರೆ ಗಾಡಿಗಳು ಸಿಗಲ್ಲ.
ಸುಲೋನಿ ರೋಶಿ ಅವರೆಲ್ಲ ಅವ್ರ ರೇಸ್ ಡ್ರೈವರ್ ನಿಮಗೆ ಗೊತ್ತಿಲ್ಲ.
ಯಾರು ಸಲಾನಿ ರೋಷಿ?
ಸೊ ಅವರೆಲ್ಲ ನಮ್ಮ ಕೈಯಾಗ ಕಲ್ತವ್ರ ಅವಾಗೆಲ್ಲ ಸೇಮ್
ವ್ಯಾಲೆಂಟಿನೋ ರೋಸಿ ಇಲ್ವಾ ಅವ್ರ ತಮ್ಮ? NFS ಆಡಿಲ್ವಾ ಬ್ರೋ? ಆಡ್ಬಿಡಿ.
ಅದೇ NFS ಆಡೇವಿ, ಎಷ್ಟೊಂದು ಗೇಮ್ಗಳು ಆಡೇವಿ.
ಯಾವ್ಯಾವ ಕಾರ್ ಹಾಕಿಲ್ಲ ಮೋಸ್ಟ್ ವಾಂಟೆಡ್ ಅಲ್ಲಿ?
ಮೋಸ್ಟ್ ವಾಂಟೆಡ್ ಆಡ್ಬಿಡಿ ಹೇಳ್ತೀನಿ.
ಒಟ್ಟೇನೋ ಜೋಕ್ ಮಾಡ ಅಂತ ಟಾಕಡಿಲ್ಲ ಆಗ್ಯಾವ್ರ ಚಡ್ಡಿ ಹರಿದೈತಿ.
550 ಲೈಟ್ಸ್ಗಳು ನಿಮಗೆ ಇದೇ ಥರನೇ ಬರೋದು. ಈ ಡ್ಯಾಶ್ ಬೋರ್ಡು ನಿಮಗೆ ಈ ಥರ ಇತ್ತು ಸೇಮ್, ಇಲ್ಲಿ ಎಲ್ಲೆಲ್ಲಿ ಪ್ಲೇಸ್ಮೆಂಟ್ಗಳಿದೆ ಮೀಟರ್ಗಳು ಹಿಂಗೆ ಇತ್ತು ಅಂತಂದರೆ ಇದು 550. ಇದು ಚೇಂಜ್ ಆಗಿದರೆ ಇದು ಒರಿಜಿನಲ್ ಅಲ್ಲ. 4x4 ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೆ ಎಲ್ಲಿ ಯಾವುದನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಸೊ 2H, 4H, neutral, 4L ಇದು ಪ್ಯಾಟ್ರನ್ ಇದರದ್ದು. ಆಮೇಲೆ 4 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ. ಸ್ಟೇರಿಂಗ್ ಒಂದು ಚೇಂಜ್ ಮಾಡಿದ್ದೀವಿ, ನಾರ್ಮಲ್ ಹಳೆಯ ಸ್ಟೇರಿಂಗ್ ಬರುತ್ತೆ, ಅದು ಸ್ವಲ್ಪ ದೊಡ್ಡದಾಗ್ಬಿಡುತ್ತೆ ಅಂತೇಳಿ ಸ್ಟೇರಿಂಗ್ ಒಂದು ಚೇಂಜ್ ಮಾಡಿದ್ವಿ. ಇದರಿಂದಗಡೆ ಕಂಪ್ಲೀಟ್ ಗಾಡಿದು ವೈರಿಂಗು ಇಲ್ಲಿ ಕನೆಕ್ಟ್ ಆಗಿರುತ್ತೆ. ಬಾರ್ಡರ್ಗಳಲ್ಲಿ ಓಡಾಡುವಾಗ ಗಾಡಿಗಳು ಬರ್ತಾ ಇದೆ ಅನ್ನೋದು ಆಪೋಸಿಟ್ ಪಾರ್ಟಿ, ಈ ಎನಿಮಿ ಇವರಿಗೆ ಗೊತ್ತಾಗಬಾರ್ದು ಅನ್ನೋ ಒಂದು ಕಾನ್ಸೆಪ್ಟಿಂದ ಅದು ಬರೀ ಒಂದು ಸ್ವಿಚ್ ಅಷ್ಟೇ. ನೀವು ಗಾಡಿಗೆ ಹೋಗ್ತಾ ಇರಬೇಕಾದ್ರೆ ಆ ಸ್ವಿಚ್ನ ಆಫ್ ಮಾಡಿಬಿಟ್ರೆ ಗಾಡೀಲಿ ಇರೋ ಬರೋ ಲೈಟೆಲ್ಲ ಒಂದೇ ಸತಿ ಆಫ್ ಆಗಿಬಿಡುತ್ತೆ. ಜೊತೆಗೆ ಒಂದು ಚಿಕ್ಕದೊಂದು ಲೈಟಿಂಗು ಡೌನ್ವರ್ಡ್ಸ್ ಫೇಸಿಂಗ್ ಇರುವಂಥದ್ದು ಅಲ್ಲಿ ಮಾತ್ರ ಲೈಟ್ ಬಿಡ್ತಾಯಿತ್ತು. ಸೊ ಆ ಥರದ್ದು ಲೈಟು ಆನ್ ಆಗುತ್ತೆ ಗಾಡೀಲಿ. ಅವಾಗೇನು ವೆಹಿಕಲ್ ಬರ್ತಾ ಇದೆ ಅನ್ನೋದು ಗೊತ್ತಾಗಲ್ಲ, ವಿಸಿಬಿಲಿಟಿ ಕಡಿಮೆ ದೂರದಿಂದ. ಸೊ ಅದಕ್ಕೋಸ್ಕರ ಅದನ್ನು ಮಾಡಿದರು. ಗೊತ್ತಾಯ್ತೇನಪ್ಪ?
ಬ್ರೋ, ನೀವು ಹಿಂಗೆ ಹೇಳ್ತಾ ಕೂತ್ಕೊಂಡ್ರೆ ನಾ ದಿನ ಇಡೀ ಕೇಳ್ತೀನಿ ಗಾಡಿ ಬಗ್ಗೆ.
ನೀನು ಬಂದಿದ್ದೀವಿ ಅಂತಂದರೆ ಕಂಪ್ಲೀಟಾಗಿ ಯೂಸ್ ಮಾಡ್ಕೊಂಡು ಹೋಗ್ಬೇಕು. 4x4 ನಾವು ಗಾಡಿಗಳು ತರೋದೇ ರೀಸನ್ ಬಂದು ಆಫ್ ರೋಡಿಂಗ್ಗಳು ಹೋಗ್ಬೇಕು ಅಂತೇಳಿ. ನೋಡೋಣ, ಜನ ಕಮ್ಮಿ ಅವರೇ. ಮದುವೆ ಶೂಟಿಂಗ್ ನಡೆಸ್ತಾವ್ರೆ, ಮದುವೆ ಶೂಟ್, ಪ್ರೀ ವೆಡ್ಡಿಂಗ್ ಶೂಟ್. ಒಳ್ಳೆ ಜಾಗ, ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡಿದ್ರೆ ಇವೆಲ್ಲ ನೋಡೋಕ್ಕಾಗ್ತಾ ಇರಲಿಲ್ಲ. ಹಳೆ ಜೀಪ್ಗಳಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ, ಈ ಹ್ಯಾಂಡ್ ಬ್ರೇಕ್ಗಳು ನಿಂತು ನಿಂತು ಜಾಮ್ ಆಗೋದು ಜಾಸ್ತಿ. ಗೇರ್ ಬಾಕ್ಸಲ್ಲಿ ನಿಂತ್ಕೊಂಬಿಡ್ತದೆ ಆರಾಮಾಗಿದೆ, ಏನಿಲ್ಲ. ಒಂದು ಗೇರ್ ಬಾಕ್ಸು ಎಂಥ ಸ್ಟೀಪ್ ಇದ್ರೂ ಒಂದು ಕಲ್ಲು ಸಾಕು, ಆರಾಮಾಗಿ ನಿಂತ್ಕೊಬಿಡ್ತದೆ. ಅದಕ್ಕೋಸ್ಕರ ನಾವು ಹ್ಯಾಂಡ್ ಬ್ರೇಕ್ನ ಹಾಕ್ಸೋಕೆ ಹೋಗಿಲ್ಲ. ತುಂಬ ಜನ ಹೇಳಿದ್ರು ಬೇಡ ಅಂತ. ಬೇಡ ಬೇಡ ಅಂದಮೇಲೆ ಕೇಳಬೇಕು, ಬೇಡ. ಅದು ಕಡ್ಡಿ ಹ್ಯಾಂಡ್ ಬ್ರೇಕ್ ಡ್ರಿಫ್ಟ್ ಹೊಡಿಯೋಕೆ ಹೊಡಿಬೇಡಿ. ಪವರ್ ಬ್ರೇಕ್ಸು ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ. ಕೆಲಸಗಳೇನೇನಾಗಿದೆ ಅನ್ನೋದಕ್ಕೆ ಬರೋಣ. ಕಟ್ಟೆ ಕೆಲಸ ಮೋಸ್ಟ್ ಇಂಪಾರ್ಟೆಂಟ್. ಬ್ಲೇಡ್ಸ್ಗಳನ್ನ ಸೆಟ್ಟಿಂಗ್ ಮಾಡಿಸ್ಬೇಕು, ಜೊತೆಗೆ ಬುಷ್ಗಳನ್ನ ಚೇಂಜ್ ಮಾಡಿಸ್ಬೇಕು. ಇದೆಲ್ಲ ನನಗೆ ಆಲ್ಮೋಸ್ಟು 8,000ದಿಂದ 9,000 ರೂಪಾಯಿ ತನಕನೂ ಆಯಿತು. ಬೂಸ್ಟರ್ ಲೀಕ್ ಇತ್ತು, ಬೂಸ್ಟರ್ ಚೇಂಜ್ ಮಾಡಿದ್ದೀವಿ, ಮಾಸ್ಟರ್ ಸಿಲಿಂಡರ್ ಚೇಂಜ್ ಮಾಡಿದ್ದೀವಿ, ಹಿಂದೆ 2 ಬ್ರೇಕ್ ಸಿಲಿಂಡ್ರು ಚೇಂಜ್ ಆಗಿದೆ, ಆಮೇಲೆ ಬ್ರೇಕ್ ಪ್ಯಾಡ್ಸ್ಗಳು ಚೇಂಜ್ ಆಗಿದೆ, ಲೈನರ್ ಚೇಂಜ್ ಆಗಿದೆ. ಆಲ್ಮೋಸ್ಟು ಬ್ರೇಕಿಗೆ ಅಂತಲೇ 25,000 ರೂಪಾಯಿ ಖರ್ಚಾಗಿದೆ. ನೆಕ್ಸ್ಟ್ ಏನು ಅಂತಂದರೆ ಇದರಲ್ಲಿ ಪವರ್ ಸ್ಟೇರಿಂಗ್ ಬರಲ್ಲ.
ಪವರ್ ಸ್ಟೇರಿಂಗ್ ಆಲ್ಟ್ರೇಷನ್ ಆಗಿದೆ. ಇದು ಪವರ್ ಸ್ಟೇರಿಂಗ್ದು ಮಾಡ್ಯೂಲ್. 13,500 ಟಾರ್ಪಲ್ಗೆ ಗಾಡಿ ಮೇಲ್ಗಡೆ ಇರೋದು. ಜೊತೆಗೆ ಟೈರ್ಸು ನನಗೆ ಸ್ವಲ್ಪ ಕಡಿಮೆ ಯೂಸ್ ಆಗಿರೋವಂಥದ್ದು ಟೈರ್ಸ್ಗಳು ಬೇರೆ ಹತ್ರ ಸಿಕ್ತು. ಯಾಕಂತಂದರೆ 17 ಇಂಚ್ ವೀಲ್ ಆಗಿರೋದ್ರಿಂದ ಟೈರ್ಸ್ ಕಾಸ್ಟ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. 13,500 ಇದು ಫಾರ್ಚುನರ್ ಟೈರ್ಸ್ ಹಾಕ್ಬೇಕು ಇದಕ್ಕೆ. ಅದಕ್ಕೆ ನಾನು ಸೆಕೆಂಡ್ಸಲ್ಲಿ ಒಂದು 20-25 ಸಾವಿರ ರೂಪಾಯಿಗೆ 4 ಟೈರ್ನು ಸಿಕ್ಬಿಡ್ತು. ಡಿಸ್ಕ್ ಬಂದು ಜಿಪ್ಸಿದು 15 ಇಂಚ್ ಬರುತ್ತೆ. ಅದಕ್ಕೆ ಏನು ಮಾಡಿದ್ದೀವಿ ಅಂತಂದರೆ, ಇದು 17 ಇಂಚ್ ಇರೋದ್ರಿಂದ ಹೈಟ್ ಒಂಚೂರು ಅಟ್ಲೀಸ್ಟ್ ಒಂಚೂರು ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನು 275 ಸ್ಕಾರ್ಪಿಯೋ ಟೈರ್ ಹಾಕಿದ್ವಿ. ಈ ಗಾಡಿಗೆ ಆಲ್ಮೋಸ್ಟ್ ನಾನು 5ನೇ ಓನರ್ ಆಗ್ತೀನಿ. ಫಸ್ಟ್ ಯಾರೋ ತೊಗೊಂಡಿರ್ತಾರಲ್ಲ, ಅವ್ರ ಆಕ್ಷನಲ್ಲಿ ತೊಗೊಂಡಿರ್ತಾರೆ. ಗಾಡಿ ಯಾರು ಇಟ್ಕೊಂಡಿದ್ರು ನನ್ನ ಪ್ರಕಾರ ಆಯಿಲ್ ಚೇಂಜ್ ಒಂದೇ ಮಾಡಿರೋದು, ಯಾವುದೋ ಇಂಜಿನ್ ಆಯಿಲ್ ಚೇಂಜು. ಅದು ಬಿಟ್ಟು ಆಸಾಮಿ ಇನ್ನೇನೂ ಮಾಡಿಲ್ಲ ಗಾಡಿಗೆ. ಆಯಿಲ್ ಒಂದೊಂದನ್ನೇ ತೆಗಿತಾ ಇದ್ದರೆ ನೀರು ಬರ್ತಾಯಿದೆ. ಸೊ ಆ ಲೆವೆಲ್ಗೆ ವರ್ಸ್ಟಾಗಿ ಇಟ್ಕೊಂಡಿದ್ರು. ಅದನ್ನೆಲ್ಲ ನಾವು ಚೇಂಜಸ್ ಮಾಡ್ಕೊಂಡಿದ್ದೀವಿ. ನನಗೆ ಓವರ್ ಆಲ್ ಕಾಸ್ಟಿಂಗ್ ಈ ಬಿಲ್ಡಿಗೆ ಎಷ್ಟಾಯಿತು ಅಂತಂದರೆ ವಿತ್ ವೆಹಿಕಲ್ 6 ಲಕ್ಷ ರೂಪಾಯಿ ಖರ್ಚಾಗಿದೆ. ಕ್ಲೋಸ್ ಟು 6 ಲ್ಯಾಕ್ಸ್ ಆಗುತ್ತೆ. ಇವತ್ತಿನ ಇದರಲ್ಲಿ ಪ್ರತಿಯೊಂದನ್ನು ಚೇಂಜ್ ಮಾಡ್ತೀನಿ, ಒಂದೊಂದೇ ಒಂದೊಂದೇ ಕೆಲಸ ಮಾಡಿಸ್ತೀನಿ ಅಂತಂದರೆ ಯಾವುದೂ ಕಡಿಮೆ ಅಂತೂ ಇಲ್ಲ. ನನ್ನ ಲೈಫಲ್ಲಿ ಇದೊಂಥರ ಹೆಂಗೆ ಹೇಳ್ತೀರಾ, ಯಾವುದೋ ಒಂದು ಗಾಡಿನ ನಾನು ಬಿಲ್ಡ್ ಮಾಡಿದೆ, ಬಿಲ್ಡ್ ಮಾಡಿ ತುಂಬ ಜನಕ್ಕೆ ಇಷ್ಟ ಆಯಿತು. ಎಷ್ಟೋ ಜನ ಇವತ್ತು ರೋಡಲ್ಲಿ ಹೋಗ್ತಾಯಿದ್ರೆ ಆ ಲುಕ್, ಆ ರೋಡ್ ಪ್ರೆಸೆನ್ಸೇ ಡಿಫ್ರೆಂಟ್ ಆಗಿದೆ. ಓ ತಗೊಳ್ಳಿ, ಆರಾಮಾಗಿ ತಗೊಳ್ಳಿ. ಡೋರ್ ಹಾಕೊಳ್ಳಿ, ಡೋರ್ ಹಾಕೊಳ್ಳಿ. ಹ್ಞೂ ಆಯ್ತು. ಜೀಪ್ಗಳು ಹೆಂಗೆ ಗೊತ್ತಾ, ಹಳೆ ಗಾಡಿಗಳು ನೀವು ಎಷ್ಟು ಖರ್ಚು ಮಾಡಿದ್ರೂ ಖರ್ಚು ಮಾಡಿಸ್ಕೊತವೆ. ಇನ್ನೂ ಬೇಕಾದರೆ 10 ಲಕ್ಷ ಹಾಕ್ತೀರಾ, 100% ಹಾಕ್ತೀವಿ ಈ ಗಾಡಿಗಳ ಮೇಲೆ. ಜಿಪ್ಸಿನ ಜೀಪ ನಮ್ಮಂಥ ಸ್ವಲ್ಪ ಬಿಲ್ಟ್ ಜಾಸ್ತಿ ಇರೋರಿಗೆ, ಹೈಟ್ ಜಾಸ್ತಿ, ವೆಯ್ಟ್ ಜಾಸ್ತಿ ಇರೋರಿಗೆ ಜಿಪ್ಸಿ ಆಗಲ್ಲ. ಜಿಪ್ಸಿಲಿ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಕಷ್ಟ, ಕಂಜೆಸ್ಟೆಡ್ ಇರುತ್ತೆ ಜಾಗ ಒಂದು. ಆಮೇಲೆ ಜಿಪ್ಸಿ ಓಡಿಸ್ದವನು ಜೀಪಿಗೆ ಬರಲ್ಲ, ಜೀಪ್ ಓಡಿಸ್ದವನು ಜಿಪ್ಸಿಗೆ ಹೋಗಲ್ಲ. ಜೀಪ್ ಹೆಂಗೆ ಅಂತಂದರೆ, ನೀನು ನಿಧಾನಕ್ಕೆ ಹೋಗು ಗುರು, ನಾನು ಎಲ್ಲಿಗೆ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ. ಜಿಪ್ಸಿ ಹೆಂಗೆ ಅಂತಂದರೆ, ಹೊಡಿ ಫಾಸ್ಟಾಗಿ ಚೆಚ್ಚು ಕಿತ್ಕೊಂಡು ಹಾರ್ಕೊಂಡು ಒಯ್ತಾ ಇರಲಿ, ಗುಂಡಿ ಪಂಡಿ ಏನು ಕೂಡ ಆರಿಸ್ತಾ ಇರು ಅನ್ನೋದು, ಅದು ಆ ಕ್ಯಾಟಗರಿ. ಇವತ್ತು ನಮ್ಮ ಜೀಪ್ MM 550 ಕತೆ ಚಿಕ್ಕಮಗಳೂರಲ್ಲಿ ಮುಗಿತಾ ಇದೆ. ಒಂದೇನು ಅಂತಂದರೆ, ನಾನು ಯಾಕೆ ನನ್ನ ಗಾಡಿಗಳನ್ನ ನಿಂತು ರೆಡಿ ಮಾಡಿಸ್ತೀನಿ ಅಂತಂದರೆ, ನಾನು ನಿಮಗೇನಾದ್ರೂ ಎಕ್ಸ್ಪ್ಲೈನ್ ಮಾಡಬೇಕು ಆ ಗಾಡಿ ಬಗ್ಗೆ ಅಂತ ಅಂದ್ಕೊಂಡ್ರೆ ನನಗೆ ಗೊತ್ತಿರಬೇಕು. ಯಾವತ್ತು ನಿಮ್ಮ ಗಾಡಿ ಮೇಲೆ ಪ್ರೀತಿಯಿಂದ ನೀವು ಯಾವಾಗ ನಿಂತು ಮಾಡಿಸ್ತೀರಾ, ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊತಾ ಹೋಗ್ತೀರಾ, ಅದ್ರ ಜೊತೆ ಇನ್ನೂ ಬೇರೆ ಗಾಡಿ ಬಗ್ಗೆ ಜಾಸ್ತಿ ತಿಳ್ಕೊತಾ ಹೋಗ್ತೀರಾ, ಜೊತೆಗೆ ನೀವೇನು ಓಡಿಸ್ತಾ ಇದ್ದೀರಾ ಆ್ಯಕ್ಚುಲಿ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಅಲ್ಲಿಗೆ ಸಾರ್ಥಕತೆ ಸಿಕ್ತು ಅನ್ನೋದು ನನ್ನ ಮಾತು. 4 ಜನ ನೋಡಿ ಚೆನ್ನಾಗೈತೆ ಗುರು ಅನ್ಬೇಕು. ಮನುಷ್ಯನೂ ಅಷ್ಟೇ, 4 ಜನ ನೋಡಿ ಒಳ್ಳೆ ಮನುಷ್ಯ ಗುರು ಅನ್ಬೇಕು. ಸೊ ಈ ಥರ ಬದುಕಬೇಕು ಜೀವನದಲ್ಲಿ. ಇದು ಕತೆ.